Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮೈಸೂರು ರಾಜ್ಯ ಕರ್ನಾಟಕ ಅಂತ ನಾಮಕರಣವಾಗಿ 50ರ ಸಂಭ್ರಮ ಆಚರಿಸುತ್ತಿದೆ. ನಮಗೆ ಕನ್ನಡವೇ ಪರಮೋಚ್ಚ ಭಾಷೆ, ಆಡಳಿತ ಭಾಷೆ, ಮಾತೃಭಾಷೆ, ಅನ್ನದ ಭಾಷೆಯಾಗಿರುವುದರಿಂದ ಕನ್ನಡದ ಇತಿಹಾಸ, ಸಾಹಿತ್ಯ, ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಕಾರ್ಯಕ್ರಮದ ಅಡಿ ರಾಜ್ಯದಾದ್ಯಂತ ಕನ್ನಡದ ರಥ ಸಂಚರಿಸುತ್ತಿದೆ. ಈ ರಥದ ಮೆರವಣಿಗೆಯಲ್ಲಿ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಕನ್ನಡಾಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ ಮೆರವಣಿಗೆಗೆ ಇನ್ನಷ್ಟು ಮೆರುಗು ನೀಡಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಗಿ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದಲ್ಲಿ ಕನ್ನಡದ ರಥದ ಅದ್ಧೂರಿ ಮೆರವಣಿಗೆಯಲ್ಲಿ ಭಾಗವಹಿಸಿ ಇಂದಿರಾ ವೃತ್ತದಲ್ಲಿ ಅವರು ಮಾತನಾಡಿದರು.
ಕರ್ನಾಟಕ ರಾಜ್ಯಕ್ಕ ಮೈಸೂರು ರಾಜ್ಯ ಅಂತ ಇತ್ತು ಹೆಸರು. ಆ ಮೈಸೂರು ರಾಜ್ಯ ಅಂತಕ್ಕಂಥದ್ದನ್ನ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮೈಸೂರು ಪ್ರಾಂತ್ಯ ಎಲ್ಲವನ್ನ ಸೇರಿ ನಾವು ಕರ್ನಾಟಕ ಅಂತ ನಾಮಕರಣ ಮಾಡಿದ್ವಿ. ಆ ಮೈಸೂರು ರಾಜ್ಯ ಹೆಸರು ಹೋಗಿ ಕರ್ನಾಟಕ ರಾಜ್ಯ ಅಂತ ಹೆಸರಾಗಿ ಇವತ್ತು 50 ವರ್ಷವಾಯಿತು. ಈ 50 ವರ್ಷದ ಸಂಭ್ರಮ ಸವಿ ನೆನಪಿಗಾಗಿ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತಕ್ಕಂಥ ಕಾರ್ಯಕ್ರಮ ಇಡೀ ರಾಜ್ಯ ತುಂಬೆಲ್ಲ ಹಮ್ಮಿಗೆ ಜರುಗ್ತಾ ಇದೆ. ನಿನ್ನೆ ದಿನ ತಾಳಿಕೋಟಿನಲ್ಲಿ ಕಾರ್ಯಕ್ರಮ ಇತ್ತು. ಇವತ್ತು ಅಲ್ಲಿನೂ ಭಾಗವಹಿಸಿದ್ವಿ ನಾವು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷರು, ಎಲ್ಲ ಸಂಘಟನೆಯವರು ಹಾಜರಾಗಿದ್ದೀವಿ. ಇವತ್ತು ಮುದ್ದೇಬಿಹಾಳ ಪಟ್ಟಣದಲ್ಲಿ 8, 8:30ಗೆ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. ಇಂತಹ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಶಾಲಾ ವಿದ್ಯಾರ್ಥಿಗಳು, ಗುರುಗಳು, ಶಿಕ್ಷಕರು, ತಾಲೂಕು ಆಡಳಿತ, ತಹಶೀಲ್ದಾರ್ ಸಾಹೇಬರು, ಎಲ್ಲರೂ ಪತ್ರಿಕಾ ಮಿತ್ರರು, ಎಲ್ಲರೂ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡಿ ಈ ಕಾರ್ಯಕ್ರಮನ ಅತ್ಯಂತ ಅದ್ದೂರಿಯಿಂದ ಆಚರಣೆ ಮಾಡ್ತಾ ಇದ್ವಿ ನಾವು. ಇದು ಯಾಕೆ ಮಾಡಬೇಕಂದ್ರ ಕರ್ನಾಟಕದಲ್ಲಿ ಕನ್ನಡವೇ ಪರಮೋಚ್ಚ ಭಾಷೆ, ಕನ್ನಡವೇ ಆಡಳಿತ ಭಾಷೆ, ಕನ್ನಡವೇ ಅನ್ನದ ಭಾಷೆ ಆಗಿರುವುದರಿಂದ ಕನ್ನಡ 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 ಅಂತಕ್ಕಂಥದ್ದು ಮಾತೃ ಭಾಷೆ ಆಗಿರುವುದರಿಂದ ನಮ್ಮ ಕರ್ನಾಟಕದ ಇತಿಹಾಸ, ಸಾಹಿತ್ಯ, ಸಂಸ್ಕೃತಿಯನ್ನ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಮೊದಲಿಗೆ ಹಲ್ಮಿಡಿ ಶಾಸನದಲ್ಲಿ ಹಲ್ಮಿಡಿ ಶಾಸನದಲ್ಲಿ 450ನೇ ಇಸ್ವಿನಲ್ಲಿ ಇರ್ತಕ್ಕಂಥ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ ಆಯಿತು. ಕವಿರಾಜ ಮಾರ್ಗ, ಶ್ರೀ ವಿಜಯ ನೃಪತುಂಗ ಬರೆದಿರ್ತಕ್ಕಂಥ ಕವಿರಾಜ ಮಾರ್ಗ ಪ್ರಥಮ ಗ್ರಂಥ ಆಯಿತು. ಆಮೇಲೆ ಕೇಶಿರಾಜನ ತನ್ನ ಶಬ್ದವನ್ನು ದರ್ಪಣ ಮಾಡಿದ. ಆಮೇಲೆ ಕನ್ನಡ ರತ್ನತ್ರಯರಾಗಿರ್ತಕ್ಕಂಥ ರನ್ನ, ಪಂಪ, ಪೊನ್ನ ಜನ್ನ ಇವರೆಲ್ಲರೂ ಆಗಮಿಕ ಮತ್ತು ಲೌಕಿಕ ಮತ್ತು ಧಾರ್ಮಿಕ ಗ್ರಂಥಗಳನ್ನು ರಚಿಸಿ ಹಳಗನ್ನಡದಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ರು. ತದನಂತರ ಅದು ಹಳಗನ್ನಡ ಎಲ್ಲಾ ಜನರಿಗೆ ತಿಳಿಯೋದಿಲ್ಲ ಅಂತ ತಿಳ್ಕೊಂಡು 12ನೇ ಶತಮಾನದಲ್ಲಿ ಬಸವಾದಿ ಪ್ರಮರ್ಥರು ಕನ್ನಡದ ವಚನ ಸಾಹಿತ್ಯವನ್ನು ಸೃಷ್ಟಿ ಮಾಡೋದ್ರ ಮೂಲಕ, ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡೋದ್ರ ಮೂಲಕ ಕನ್ನಡ ಸಂಸ್ಕೃತಿಯನ್ನ, ಕಾಯಕವೇ ಕೈಲಾಸವನ್ನ, ಸ್ತ್ರೀ ಸ್ವಾತಂತ್ರ್ಯವನ್ನ, ಅಸ್ಪೃಶ್ಯತೆ ನಿವಾರಣೆ ಮಾಡ್ತಕ್ಕಂಥ ಒಂದು ವಚನ ಸಾಹಿತ್ಯವನ್ನ ಎಲ್ಲರೂ ಜಗತ್ತಿಗೆ ಪ್ರಜಾಪ್ರಭುತ್ವದ ಮೊದಲ ಸಭೆಯನ್ನ ಮಾಡಿಕೊಟ್ಟಿರ್ತಕ್ಕಂಥ ಬಸವಾದಿ ಪ್ರಮರ್ಥರು ಕನ್ನಡದ ವಚನ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ರು. ತದನಂತರ 14ನೇ ಶತಮಾನದಲ್ಲಿ ಕನಕದಾಸರು, ಪುರಂದರದಾಸರು, ವ್ಯಾಸದಾಸರು, ಸಂಗೀತದ ಪಿತಾಮಹ ಆಗಿರ್ತಕ್ಕಂಥ ಪುರಂದರದಾಸರು ಕನ್ನಡ ಸಾಹಿತ್ಯದ ಅಭಿವೃದ್ಧಿಯನ್ನ, ಏಳಿಗೆಯನ್ನ ಸೃಷ್ಟಿ ಮಾಡಿದ್ರು. ಅದು ಹಾಡಿಗೆ ಹಾಡು ಹಾಡ್ಲಿಕ್ಕೆ ಬರ್ತದೆ, ಸಾಹಿತ್ಯ ರಚನೆಗೆ ಬರ್ತದೆ ಅಂತಕ್ಕಂಥದ್ದು. ಆಯ್ತು. ತದನಂತರ ಆಧುನಿಕ ಸಾಹಿತ್ಯ, ನವ್ಯ ಸಾಹಿತ್ಯ, ನವೋದಯ ಸಾಹಿತ್ಯ, ಬಂಡಾಯ ಸಾಹಿತ್ಯ, ಕಾದಂಬರಿ ಸಾಹಿತ್ಯ ಅಂತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಸಾಹಿತ್ಯ ನಮ್ದಾಗಿದೆ. ಇಂಥ ಕನ್ನಡ ನುಡಿ, ಕನ್ನಡದ ಹೊಯ್ಸಳರು, ವಿಜಯನಗರ ಸಾಮ್ರಾಟರು, ಬಾದಾಮಿ ಚಾಲುಕ್ಯರು, ಕಲ್ಯಾಣದ ಕಲ್ಚೂರರು ಕನ್ನಡ ಸಾಹಿತ್ಯ, ಭಾಷೆ, ಸಂಸ್ಕೃತಿಯನ್ನ ಉತ್ತುಂಗಕ್ಕೇರಿಸಿದ್ದಾರೆ. ಇಂದಿನ ಯುವ ಪೀಳಿಗೆ ಕನ್ನಡಕ್ಕಾಗಿ ನಾವು ಹೋರಾಡೋಣ, ಕನ್ನಡವನ್ನ ಎತ್ತಿಕಟ್ಟೋಣ. ಬೇರೆ ಬೇರೆ ಗಡಿ ತಂಟೆಗಳಿದ್ದಾವೆ, ಆ ಎಲ್ಲ ತಂಟೆಗಳನ್ನ ಹೋಗಲಾಡಿಸಿ ಕನ್ನಡವೇ ಸಾರ್ವಭೌಮ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಮ್ಮ ಉಸಿರು ಅಂತ ಹೇಳಿ ನಾವು ಭಾವಿಸ್ಕೊಂಡು ಕನ್ನಡ ಅಭಿಮಾನವನ್ನು ಮೆರೆಸೋಣ ಅಂತ ತಿಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ ಹಾಶಿಂಪೀರ್ ವಾಲಿಕಾರ್ ಮಾತನಾಡಿ, ಕನ್ನಡ ಸಾಹಿತ್ಯ ಪರಂಪರೆ ಶ್ರೀಮಂತಿಕೆ ಮೌಲ್ಯಗಳನ್ನು ಕಾಪಾಡಿಕೊಂಡು ಬಂದಿದೆ. ಕನ್ನಡ ನಾಡು, ನುಡಿ, ಜಲ, ನೆಲ ಕಾಪಾಡುವ ಮೂಲಕ ಕನ್ನಡವನ್ನು ಉಳಿಸಿ ಬೆಳೆಸೋಣ ಎಂದರು.
ಮುದ್ದೇಬಿಹಾಳದ ತಾಲೂಕಾ ಆಡಳಿತದ ಆಶ್ರಯದಲ್ಲಿ ಮತ್ತು ಎಲ್ಲ ವಿವಿಧ ಕನ್ನಡ ಪರ ಸಂಘಟನೆಗಳು, ಕನ್ನಡದ ಅಭಿಮಾನಿಗಳು, ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಗ್ರಾಮಸ್ಥರು, ಹಿರಿಯರು, ಜನಪ್ರತಿನಿಧಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಮುದ್ದೇಬಿಹಾಳ ಪಟ್ಟಣದಲ್ಲಿ ಮಾಡಿದ್ದಾರೆ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಕರ್ನಾಟಕ ಸಂಭ್ರಮ 50ರ ನಿಮಿತ್ತವಾಗಿ ಈ ಕನ್ನಡದ ರಥ ಮತ್ತೊಮ್ಮೆ ನಮ್ಮೆಲ್ಲರಿಗೂ ಅನ್ನದ ಭಾಷೆ, ಆಡಳಿತ ಭಾಷೆ, ಮಾತೃಭಾಷೆಯಾದಂಥ ಕನ್ನಡವನ್ನ ನಾವೆಲ್ಲರೂ ಉಸಿರಾಗಿ ಇಟ್ಟುಕೊಳ್ಳಬೇಕೆಂಬುವ ಹಂಬಲದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರು, ಮಾನ್ಯ ಶಿಕ್ಷಣಾಧಿಕಾರಿಗಳು, ಮಾನ್ಯ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳು, ತಾಲೂಕು ಪಂಚಾಯತಿಯ ಮುಖ್ಯಾಧಿಕಾರಿಗಳು, ಗ್ರಾಮದ ಎಲ್ಲ ಹಿರಿಯರು, ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರು, ಗ್ರಾಮದ ಹಿರಿಯರು, ವಿದ್ಯಾರ್ಥಿಗಳು, ಶಿಕ್ಷಕರು, ಕನ್ನಡದ ಅಭಿಮಾನಿಗಳು, ಕನ್ನಡದ ಸಾಹಿತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳಷ್ಟು ಹುರುಪು ಹುಮ್ಮಸ್ಸನ್ನ, ಜಾಗೃತಿಯನ್ನ ಮಾಡಿದ್ದಾರೆ.
ಕನ್ನಡ ನಮ್ಮೆಲ್ಲರ ಉಸಿರಾಗಿದೆ, ಕನ್ನಡವೇ ನಮ್ಮ ಜೀವನ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೂ ಮಾತನಾಡಲಿಕ್ಕೆ.
ತಹಶೀಲ್ದಾರ್ ಬಸವರಾಜ್ ನಾಗರಾಳ್ ಮಾತನಾಡಿ, ಕನ್ನಡ ನಾಡಿನ ಭಾಷೆಯ ಮಹತ್ವವನ್ನು ಯುವಜನತೆಗೆ ತಿಳಿಸುವ ಉದ್ದೇಶದಿಂದ ಕರ್ನಾಟಕದಾದ್ಯಂತ ರಥ ಸಂಚರಿಸುವ ಮೂಲಕ 50ರ ಸಂಭ್ರಮವನ್ನು ಆಚರಿಸಲು ನಾಡಿನ ಜನತೆಗೆ ಅವಕಾಶ ಕಲ್ಪಿಸಿದ್ದು, ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸಿದ ರಥವನ್ನ ಅತ್ಯಂತ ಅದ್ಧೂರಿಯಾಗಿ ಬರಮಾಡಿಕೊಂಡು ಸಂಭ್ರಮದಿಂದ ಮೆರವಣಿಗೆಯಲ್ಲಿ ಭಾಗಿಯಾದ ಎಲ್ಲ ಅಧಿಕಾರಿ ವರ್ಗದವರಿಗೆ, ಶಾಲಾ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ಕನ್ನಡಾಭಿಮಾನಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು.
ಕರ್ನಾಟಕ ಸಂಭ್ರಮ ರಥವು ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ನಿನ್ನೆನೆ ಆಗಮಿಸಿದ್ದು, ಇವತ್ತಿನ ದಿನ ನಾವು ಮೆರವಣಿಗೆ ಮುಖಾಂತರ ಇವತ್ತಿನ ಯುವ ಜನತೆಗೆ ಮತ್ತು ಇಂದಿನ ಪೀಳಿಗೆಗೆ ನಮ್ಮ ಕನ್ನಡ ಭಾಷೆಯ ಮಹತ್ವ, ಕನ್ನಡ ನಾಡಿನ ಮಹತ್ವವನ್ನು ತಿಳಿಸಿಕೊಡೋದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ ಜಾರಿಗೆ ತಂದಿದ್ದು, ಆ ನಿಮಿತ್ತವಾಗಿ ಪಟ್ಟಣದ ಎಲ್ಲಾ ಪ್ರಮುಖ ಸಾರ್ವಜನಿಕ ಬಂಧು ಮಿತ್ರರು, ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ವಿವಿಧ ದಲಿತ ಸಂಘಟನೆಗಳು ಮತ್ತು ಇನ್ನಿತರ ಸಂಘಟನೆಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದರು. ಅವರಿಗೆಲ್ಲರಿಗೂ ನಾನು ತಾಲೂಕು ಆಡಳಿತದಿಂದ ಧನ್ಯವಾದಗಳು.
ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಸ್ಎಸ್ ಮಾಲಗತ್ತಿ, ಪ್ರಾಧ್ಯಾಪಕ ಪ್ರಕಾಶ್ ನರಗುಂದ್ ಬಸವೇಶ್ವರ ವೃತ್ತದಲ್ಲಿ ಮಾತನಾಡಿದರು. ಮುದ್ದೇಬಿಹಾಳ್ ಪಟ್ಟಣದ ಎಂಜಿವಿಸಿ ಕಾಲೇಜಿನಿಂದ ಶುರುವಾದ ಮೆರವಣಿಗೆ ಅಂಬೇಡ್ಕರ್ ವೃತ್ತ, ಕೃಷ್ಣಮಂಗಲ ಕಾರ್ಯಾಲಯ, ಖಾದಿ ಕೇಂದ್ರ, ಬನಶಂಕರಿ ದೇವಸ್ಥಾನ, ಇಂದಿರಾ ವೃತ್ತ, ಗ್ರಾಮದೇವತೆ ದೇವಸ್ಥಾನ, ಮುಖ್ಯ ಬಜಾರ್, ಬಸವೇಶ್ವರ ವೃತ್ತ ಮಾರ್ಗವಾಗಿ ಅದ್ದೂರಿಯಾಗಿ ನಡೆದು ನಿಡಗುಂದಿಯತ್ತ ಬೀಳ್ಕೊಡಲಾಯಿತು. ಮೆರವಣಿಗೆಯ ಉದ್ದಕ್ಕೂ ವಿಬಿಸಿ ಹೈಸ್ಕೂಲ್ ವಿದ್ಯಾರ್ಥಿನಿಯರು ಕೋಲಾಟ ಪ್ರದರ್ಶಿಸಿದರು. ಕುದುರೆ ಕುಣಿತ, ಡೊಳ್ಳು ಕುಣಿತ, ತಮಟೆ ವಾದ್ಯಗಳು ಗಮನ ಸೆಳೆದವು. ತಹಶೀಲ್ದಾರ್ ಬಸವರಾಜ್ ನಾಗರಾಳ್ ಸೇರಿದಂತೆ ಪಿಎಸ್ಐ ಸಂಜೀವ್ ತಿಪರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಉಮೇಶ್ ಲಮಾಣಿ, ಗಣ್ಯ ವ್ಯಾಪಾರಸ್ಥ ಸಂಗನಗೌಡ ಬಿರಾದಾರ್ ಜಿಟಿಸಿ, ಪುರಸಭೆ ಸದಸ್ಯೆ ಸಂಗಮ್ಮ ದೇವರಳ್ಳಿ, ಮಾಜಿ ಸದಸ್ಯ ಕಾಮರಾಜ್ ಬಿರಾದಾರ್, ಮಹಂತೇಶ್ ಬೂದೆ ಆಳ್ಮಠ್ ಮತ್ತಿತರರು ಡೊಳ್ಳು ಹೊತ್ತು ವಾದ್ಯ ನುಡಿಸುವ ಮೂಲಕ ಕನ್ನಡಾಭಿಮಾನವನ್ನು ಮೆರೆದರು. ಸಿಡಿಪಿಒ ಚಂದ್ರಶೇಖರ್ ಕುಂಬಾರ್, ಸಹಾಯಕ ಕೃಷಿ ನಿರ್ದೇಶಕ ಎಸ್ಡಿ ಬಾವಿಕಟ್ಟಿ, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಸತೀಶ್ ತಿವಾರಿ, ಪಶು ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಶಿವಾನಂದ ಮೇಟಿ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಎಂಎಚ್ ಹಾಲಣ್ಣವರ್ ವಕೀಲರು, ಎಪಿಎಂಸಿ ನಿರ್ದೇಶಕ ವೈಎಚ್ ವಿಜಯಕರ್, ಗುತ್ತಿಗೆದಾರ ರುದ್ರಗೌಡ ಅಂಗಡಿಗೇರಿ, ಪುರಸಭೆ ನಿಕಟಪೂರ್ವ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿ, ಸದಸ್ಯರಾದ ಪ್ರೀತಿ ದೇಗಿನಾಳ್, ಸಹನಾ ಬಡಗೇರ್, ಮೆಹಬೂಬ್ ಗೊಳಸಂಗಿ, ಡಿಎಸ್ಎಸ್ ಮುಖಂಡ ಡಿಬಿ ಮುದೂರ್, ಪ್ರಮುಖರಾದ ರಾಜೇಂದ್ರಗೌಡ ರಾಯಗೊಂಡ್, ಅಶೋಕ್ ನಾಡಗೌಡ್, ವೀರೇಶ್ ಗುರುಮಠ್, ಪ್ರಶಾಂತ್ ಕಾಳಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿ ಮೆರವಣಿಗೆಯನ್ನು ಯಶಸ್ವಿಗೊಳಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ.
ಶುಭಾಶಯಗಳು. ಎಲ್ಲಾದ್ರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳುತ್ತಾ, ಕರ್ನಾಟಕ ಸರ್ಕಾರ, ಘನ ಸರ್ಕಾರದ ಒಂದು ಆದೇಶದಂತೆ ಹಾಗೂ ಎಲ್ಲ ಸಂಘ ಸಂಸ್ಥೆಗಳು, ಕನ್ನಡದ ಅಭಿಮಾನಿಗಳು ಹಾಗೂ ಎಲ್ಲ ತಾಲೂಕು ಆಡಳಿತದ ವತಿಯಿಂದ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿ ಮಾಡಲು ಏನೋ ಒಂದು ಕ್ರಮ ಕೈಗೊಂಡಿದ್ವಿ, ಆ ಕ್ರಮ ಯಶಸ್ವಿ ಆಗಿದೆ ಅಂತ ಎಲ್ಲರಿಗೂ ಹೇಳಕ್ ಒಂದು ಇಷ್ಟಪಡ್ತೀನಿ. ಅದೇ ರೀತಿ ಕನ್ನಡದ ಮನಸ್ಸು ಎಂಥದಪ್ಪ ಅಂದ್ರೆ, ಒಂದು ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಹೇಳ್ತದ, ಸಾಧುಂಗೆ ಸಾಧುರಂ ಮಾಧುರಂಗೆ ಮಾಧುರಂ ಬಾಲಿಟ್ಟ ಕಲೆಗೆ ಕಲೆಯುಗ ವಿಪರೀತನ್ ಮಾಧವನಿತನ್ ತರನಿಲ್ಲ ಅಂತ ಹೇಳ್ತದ. ಅಂದ್ರೆ ಕನ್ನಡದ ಜನ ಎಂತದಪ್ಪ ಅಂದ್ರೆ, ನಾವು ಶಾಂತ ಸ್ವಭಾವದವರಿಗೆ ಶಾಂತ ಸ್ವಭಾವದಿಂದ ಅದೀವಿ. ಅಂತ ಒಂದು ಗುಣದಂತ ಸ್ವಭಾವದ ನಮ್ಮ ಕನ್ನಡ ನಾಡಿನ ಈ ಮೂಲ ಮಣ್ಣಿನಲ್ಲೇ ಐತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕಾಗಿ ಈ ಕನ್ನಡ ಈ ರಥೋತ್ಸವಕ್ಕೆ ಎಲ್ಲರೂ ಸಹಕರಿಸಿದಕ್ಕಾಗಿ ಈ ಸ್ಕೂಲ್ ಮಕ್ಕಳಿಗೆ ಕೂಡ ನಮ್ಮ ಎಲ್ಲ ತಾಲೂಕು ಆಡಳಿತ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾರೆ.
ಈ ಕರ್ನಾಟಕ ಸಂಭ್ರಮ 50ನೇ ವರ್ಷ ಅಂದರೆ, ಈ ಮೊದಲು ನಮ್ಮ ರಾಜ್ಯ ಮೈಸೂರು ರಾಜ್ಯ ಅಂತ ಕರೆಯಲ್ಪಟ್ಟಿತ್ತು. ಆ ಮೈಸೂರು ಭಾಗಕ್ಕೆ ಈ ಹೆಸರು ಮಾತ್ರ ಸೀಮಿತವಾಗಿದ್ದರಿಂದ ಆಗಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ದಿವಂಗತ ದೇವರಾಜ ಅರಸು ಅವರು ಅದನ್ನ ಅಖಂಡ ಕರ್ನಾಟಕ ಅಂದ್ರೆ ಬೀದರ್ದಿಂದ ಮೈಸೂರುವರೆಗೂ ಎಲ್ಲ ಜಿಲ್ಲೆಗಳನ್ನು ಒಳಗೊಂಡಂತ ಅಖಂಡ ಕರ್ನಾಟಕ ಅಂತೇಳಿ ಅವರು ಮರುನಾಮಕರಣ ಮಾಡ್ತಾರೆ. ಆ ಒಂದು ದಿಶೆಯಲ್ಲಿ ಆ ನೆನಪಿಗೋಸ್ಕರ ಈ 50ನೇ ವರ್ಷ ಕರ್ನಾಟಕ ಸಂಭ್ರಮವನ್ನ ನಮ್ಮ ಘನ ಸರ್ಕಾರ ರಾಜ್ಯದ ತುಂಬೆಲ್ಲ ಹಮ್ಮಿಕೊಂಡು ಈ ಮುದ್ದೇಬಿಹಾಳಕ್ಕೆ ಇವತ್ತಿನ ದಿವಸ ಆ ಕರ್ನಾಟಕ ಸಂಭ್ರಮದ ರಥವನ್ನ ನಮ್ಮ ತಾಲೂಕು ಆಡಳಿತ ಮತ್ತು ನಮ್ಮ ಮುದ್ದೇಬಿಹಾಳ ಸಮಸ್ತ ಕನ್ನಡ ಅಭಿಮಾನಿಗಳು, ಸಮಸ್ತ ನಾಗರಿಕರು ಮತ್ತು ಜನಪ್ರತಿನಿಧಿಗಳು ಅದನ್ನು ನಿನ್ನೆ ದಿವಸ ಅದ್ದೂರಿಯಿಂದ ಬರಮಾಡಿಕೊಂಡು ಇವತ್ತಿನ ದಿವಸ ಅದಕ್ಕೆ ಮುಂಜಾನೆ 10 ಗಂಟೆಗೆ ನಮ್ಮ ತಾಲೂಕಾ ತಹಸೀಲ್ದಾರ್, ತಾಲೂಕಾ ಆಡಳಿತದ ಎಲ್ಲ ವರ್ಗದವರು ಅದನ್ನ ಚಾಲನೆ ಕೊಟ್ಟು ಎಲ್ಲ ನಗರದ ಪ್ರಮುಖ ಬೀದಿಗಳಲ್ಲಿ ಆ ರಥವನ್ನ ಸಂಚಾರ ಮಾಡಿ ಅದನ್ನ ಮೆರವಣಿಗೆ ಮೂಲಕ ಎಲ್ಲ ಜನರಿಗೆ ಅದನ್ನ ಸಂದೇಶವನ್ನ ನಾವು ಕೊಟ್ಟಿದ್ದೇವೆ.
ಸರ್, ನಿಂದ್ರತ್ ಹೇಳಿ ಅವ್ರಿಗೆ. ಏ ಜಾವೀದ್ ಹೇಳ್ರಿ, ಜಾವೀದ್ ಫೋನ್ ಮಾಡಿ ಹೇಳ್ರಿ.
ಈ ಒಂದು ದಿಶೆಯಲ್ಲಿ ಈ ಕರ್ನಾಟಕ ಸಂಭ್ರಮದ ಮುಖ್ಯ ಉದ್ದೇಶ ಅಂದ್ರೆ ಕನ್ನಡವನ್ನ ಉಳಿಸುವುದು, ಕನ್ನಡವನ್ನ ಬೆಳೆಸುವುದು. ಅದಕ್ಕೆ ನಾನು ಸಾರ್ವಜನಿಕರಲ್ಲಿ ಮುಖ್ಯವಾಗಿ ವಿನಂತಿ ಮಾಡಿಕೊಳ್ಳೋದಂದ್ರೆ ಕನ್ನಡದ ಬಗ್ಗೆ ಅಭಿಮಾನವಿರಲಿ, ದುರಭಿಮಾನ ಬೇಡ. ಅದು ನಮ್ಮ ಅನ್ನ ಕೊಟ್ಟಂತ ಭಾಷೆ, ಅದನ್ನ ಉಳಿಸೋಣ, ಬೆಳೆಸೋಣ, ಹರಿಸೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ.
ಮುದ್ದೇಬಿಹಾಳದ ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ತುಂಬ ಹೃದಯದ ಹಾಗೂ ಪತ್ರಿಕಾ ಪ್ರತಿನಿಧಿಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಗಣ ಸರ್ಕಾರಕ್ಕೆ ಹಾಗೂ ತಾಲೂಕು ಅಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಮುದ್ದೇಬಿಹಾಳದ ಜನತೆ ಪರವಾಗಿ ತುಂಬ ಹೃದಯದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ವಿಶೇಷವಾಗಿ ಗಣ ಸರ್ಕಾರಕ್ಕೆ ಕನ್ನಡಿಗ, ಕನ್ನಡಿಗ, ಕರ್ನಾಟಕ, ಕನ್ನಡಿಗ ಈ ನಿಟ್ಟಿನಲ್ಲಿ ಮೂರು ವಿಷಯಗಳನ್ನು ಇಟ್ಟುಕೊಂಡು ಇವತ್ತ ತಳಮಟ್ಟದ ಸಂಸ್ಕೃತಿಯನ್ನ ಪರಿಚಯಿಸುವಂತ ನಿಟ್ಟಿನಲ್ಲಿ ಸುಭಟರ್ಗಳು, ಕವಿಗಳು, ಸುಪ್ರಭುಗಳು, ಚಲ್ವರ್ಗಳು, ಕೃಷ್ಣರ್ಗಳು, ಗುಣಿಗಳು, ಅಭಿಮಾನಿಗಳ ಉಗ್ರರ್, ಕಬೀರ್ ಚಿತ್ತರ್, ವಿವೇಕಿಗಳು, ನಾಡವರ್ಗಳು ಅಂತಕ್ಕಂತ ಒಂದು ವಾಕ್ಯವನ್ನ ಶ್ರೀ ವಿಜಯ ನೃಪತುಂಗ ದೇವಣ್ಣ ತಮ್ಮಪ್ಪ ಕವಿರಾಜ ಮಾರ್ಗ ಅಂತಕ್ಕಂಥದ್ದು. ಈಗಾಗಲೇ ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಕೀರ್ತನ ಸಾಹಿತ್ಯ, ಸುಳಾದಿಗಳು, ಉಗಾಭೋಗಗಳು ಮುಂತಾದವುಗಳನ್ನು ಓದುವಾಗ ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಅಭಿಮಾನವನ್ನು ಮೂಡಿಸ್ತಕ್ಕಂಥ ಕನ್ನಡಿಗರು ಕನ್ನಡ ಅಂತಕ್ಕಂಥದನ್ನ ಬೆಳೆಸೋದು ಯಾರು ಬೇಕಾಗಿಲ್ಲ. ಈಗಾಗಲೇ ಅದು ಒಂದು ಹೃದಯ ಭಾಷೆ. ಆ ಕಾರಣಕ್ಕಾಗಿ ನೆಲಮಟ್ಟದ ಅಧ್ಯಯನವಾಗಿರ್ತಕ್ಕಂಥ ಕನ್ನಡ ಭಾಷೆಯನ್ನ ಬೆಳೆಸೋದು ಮುಖ್ಯ ಅದ. ಅದನ್ನ ಅಳಿಸಲಿಂದ ಯಾರಿಂದ ಕೈಯಲ್ಲಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಹೇಳುತ್ತಾ, ಕನ್ನಡ ತಾಯಿ, ಕನ್ನಡ ತಾಯಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡಕ್ಕಾಗಿ ಕೈ ಎತ್ತು.
ಕೈ ಕಲ್ಪವೃಕ್ಷವಾಗುತ್ತದೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.